ನಾವು ಪ್ರತಿದಿನ ದೇವಸ್ಥಾನಕ್ಕೆ ಹೋಗುತ್ತೇವೆ, ದೇವರ ದರ್ಶನ ಪಡೆಯುತ್ತೇವೆ ಮತ್ತು ಪ್ರದಕ್ಷಿಣೆ ಹಾಕುತ್ತೇವೆ. ಆದರೆ ನಿಮಗೆ ಗೊತ್ತಾ, ನಾವು ಹಾಕುವ ಒಂದೊಂದು ಪ್ರದಕ್ಷಿಣೆಯೂ ಅದರದ್ದೇ ಆದ ವಿಶೇಷ ಶಕ್ತಿಯನ್ನು ಹೊಂದಿದೆ. ಯಾವ ದೇವರಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಬೇಕು? ಮಧ್ಯಾಹ್ನ ಪ್ರದಕ್ಷಿಣೆ ಹಾಕಿದರೆ ಸಿಗುವ ಫಲಗಳೇನು? ಕೇವಲ ಒಂಬತ್ತು ಅಥವಾ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ನಿಮ್ಮ ಜೀವನದ ಯಾವ ದೊಡ್ಡ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂಬುದು ನಿಮಗೆ ತಿಳಿದಿದೆಯೇ? ಶಾಸ್ತ್ರಗಳಲ್ಲಿ ಅಡಗಿರುವ ಈ ರಹಸ್ಯಗಳನ್ನು ತಿಳಿಯಲು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮರೆಯದೇ ತಿಳಿಸಿ. ನಮಸ್ಕಾರ ವೀಕ್ಷಕರೇ, ದೇವಸ್ಥಾನ ಎಂದರೆ ಅದು ಕೇವಲ ಕಲ್ಲಿನ ಕಟ್ಟಡವಲ್ಲ, ಅದು ಧನಾತ್ಮಕ ಶಕ್ತಿಯ ಕೇಂದ್ರ. ಅಲ್ಲಿ ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ಒಂದು ಅರ್ಥವಿದೆ. ಪ್ರದಕ್ಷಿಣೆ ಎಂದರೆ ಭಗವಂತನೇ ನಿನ್ನನ್ನು ಬಿಟ್ಟಿರೆ ನನ್ನನ್ನು ಕಾಯುವವರು ಯಾರೂ ಇಲ್ಲ, ನೀನು ತೋರಿಸಿದ ಧರ್ಮದ ಹಾದಿಯಲ್ಲಿ ನಾನು ನಡೆಯುತ್ತೇನೆ ಎಂದು ಶರಣಾಗುವುದು. ನಮ್ಮ ಹಿರಿಯರು ಅನಾದಿ ಕಾಲದಿಂದಲೂ ಈ ಸಂಪ್ರದಾಯವನ್ನು ಪಾಲಿಸಿಕೊಂಡು ಬಂದಿದ್ದಾರೆ. ಆದರೆ ಈ ಪ್ರದಕ್ಷಿಣೆಯಲ್ಲಿ ಎಷ್ಟು ವಿಧಗಳಿವೆ, ಯಾವ ಸಮಯದಲ್ಲಿ ಮಾಡಿದರೆ ಹೆಚ್ಚು ಪುಣ್ಯ ಸಿಗುತ್ತದೆ? ಬನ್ನಿ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಪ್ರದಕ್ಷಿಣೆಯಲ್ಲಿ ಮುಖ್ಯವಾಗಿ ಮೂರು ವಿಧಗಳಿವೆ. ಇವುಗಳ ಬಗ್ಗೆ ತಿಳಿದರೆ ನೀವು ಆಶ್ಚರ್ಯಪಡುತ್ತೀರಾ. ಆದಿ ಪ್ರದಕ್ಷಿಣೆ ಅತ್ಯಂತ ಸಣ್ಣ ಸಣ್ಣ ಹೆಜ್ಜೆಗಳನ್ನು ಇಡುತ್ತಾ, ಅಂದರೆ ಒಂದು ಕಾಲಿನ ಮುಂಭಾಗವು ಮತ್ತೊಂದು ಕಾಲಿನ ಹಿಂಭಾಗಕ್ಕೆ ತಾಗುವಂತೆ ಬಹಳ ನಿಧಾನವಾಗಿ ಭಕ್ತಿಯಿಂದ ಬರುವುದು. ಇದಕ್ಕೆ ಹೆಜ್ಜೆ ನಮಸ್ಕಾರ ಎಂದು ಸಹ ಕರೆಯುತ್ತಾರೆ. ಇದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಇನ್ನು ಎರಡನೆಯದಾಗಿ ಅಂಗ ಪ್ರದಕ್ಷಿಣೆ. ದೇವಸ್ಥಾನದ ಕೆರೆ ಅಥವಾ ಕೊಳದಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಮಂತ್ರ ಪಠಿಸುತ್ತಾ ಇಡೀ ದೇವಸ್ಥಾನವನ್ನು ನೆಲಕ್ಕೆ ತಾಗಿಸಿ ಉರುಳುತ್ತಾ ಮಾಡುವ ಪ್ರದಕ್ಷಿಣೆ. ಇದು ಅಹಂಕಾರವನ್ನು ಅಳಿಸಿ ಹಾಕುತ್ತದೆ. ಇದನ್ನು ಉರುಳು ಸೇವೆ ಎಂದು ಸಹ ಕರೆಯುತ್ತಾರೆ. ಮೊಣಕಾಲಿನ ಪ್ರದಕ್ಷಿಣೆ. ಭಕ್ತಿಯ ಪರಮಾವಧಿಯಾಗಿ ಮೊಣಕಾಲಿನ ಮೇಲೆ ನಡೆಯುತ್ತಾ ಪ್ರದಕ್ಷಿಣೆ ಮಾಡುವುದು. ಇದಲ್ಲದೆ ಅಶ್ವತ್ಥ ಮರ ಮತ್ತು ತುಳಸಿ ಗಿಡಕ್ಕೆ ಹಾಕುವ ಪ್ರದಕ್ಷಿಣೆಯು ನಮ್ಮ ಆರೋಗ್ಯ ಮತ್ತು ಆತ್ಮಕ್ಕೆ ಬಹಳ ಶ್ರೇಯಸ್ಕರ. ಅನೇಕರು ಹೇಳುತ್ತಾರೆ, ಪ್ರದಕ್ಷಿಣೆ ಯಾವಾಗ ಹಾಕಬೇಕು ಎಂದು. ಶಾಸ್ತ್ರಗಳ ಪ್ರಕಾರ ಸಮಯಕ್ಕೆ ತಕ್ಕಂತೆ ಫಲಗಳು ಬದಲಾಗುತ್ತವೆ. ನೀವು ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಪ್ರಾರ್ಥಿಸುತ್ತಿದ್ದರೆ ಮಧ್ಯಾಹ್ನದ ಸಮಯ ಅತ್ಯಂತ ಶ್ರೇಷ್ಠ. ತಿಳಿಯದೇ ಮಾಡಿದ ಪಾಪಗಳನ್ನು ದೂರವಾಗಬೇಕು ಎಂದರೆ ಸಂಜೆಯ ಸಮಯ ಪ್ರದಕ್ಷಿಣೆ ಮಾಡಿ. ಇನ್ನು ಜೀವನದ ಪರಮ ಗುರಿಯಾದ ಮೋಕ್ಷ ಪ್ರಾಪ್ತಿಯಾಗಬೇಕೆಂದರೆ ರಾತ್ರಿಯ ಸಮಯ ಮಾಡುವ ಪ್ರದಕ್ಷಿಣೆಯೇ ಅತ್ಯಂತ ಫಲಕಾರಿ. ವೀಕ್ಷಕರೇ, ಈಗ ಅತಿ ಮುಖ್ಯವಾದ ಮಾಹಿತಿ, ಎಲ್ಲ ದೇವರಿಗೂ ಒಂದೇ ರೀತಿಯ ಪ್ರದಕ್ಷಿಣೆ ಹಾಕಬಾರದು. ಶಾಸ್ತ್ರಗಳು ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಎಂದು ನಿರ್ದಿಷ್ಟವಾಗಿ ತಿಳಿಸಿದೆ. ಗಣಪತಿಗೆ, ವಿಶೇಷವಾಗಿ ವಿಘ್ನ ನಿವಾರಕನಿಗೆ ಕೇವಲ ಒಂದು ಪ್ರದಕ್ಷಿಣೆ ಹಾಕಿದರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ಇನ್ನು ಶಿವ ದೇವಾಲಯದಲ್ಲಿ ಲಯಕರನಾದ ಈಶ್ವರನಿಗೆ ಎರಡು ಪ್ರದಕ್ಷಿಣೆ ಹಾಕಿ. ಮಹಾವಿಷ್ಣು ಸ್ಥಿತಿಕರ್ತನಾದ ವಿಷ್ಣುವಿಗೆ ಮೂರು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಅಯ್ಯಪ್ಪ ಸ್ವಾಮಿಗೆ, ಹರಿಹರ ಸುತನಿಗೆ ನಾಲ್ಕು ಪ್ರದಕ್ಷಿಣೆ ಹಾಕಿ. ಸುಬ್ರಹ್ಮಣ್ಯ ಶಿವಸುತನಿಗೆ ಐದು ಬಾರಿ ಪ್ರದಕ್ಷಿಣೆ ಹಾಕಿ. ದುರ್ಗಾದೇವಿ ಶಕ್ತಿ ಮಾತೆಗೆ ಆರು ಬಾರಿ ಪ್ರದಕ್ಷಿಣೆ ಮಾಡುವುದು ಅತ್ಯಂತ ಶುಭ. ಇನ್ನು ನಿಮ್ಮ ಸಂಕಲ್ಪಕ್ಕನುಗುಣವಾಗಿ ಎಷ್ಟು ಪ್ರದಕ್ಷಿಣೆ ಹಾಕಿದರೆ ಏನು ಫಲ ಸಿಗುತ್ತದೆ ಎಂದು ನೋಡಿ. ಐದು ಬಾರಿ ಪ್ರದಕ್ಷಿಣೆ ಹಾಕಿದರೆ ನೀವು ಮಾಡುವ ಕೆಲಸದಲ್ಲಿ ಜಯ ಸಿಗುತ್ತದೆ. ಏಳು ಬಾರಿ ಪ್ರದಕ್ಷಿಣೆ ಹಾಕಿದರೆ ಶತ್ರುಗಳ ಮೇಲೆ ವಿಜಯ ಸಾಧಿಸಬಹುದು. ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಿದರೆ ಸಂತಾನ ಭಾಗ್ಯ ಅರಸಿ ಬರುತ್ತದೆ. ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ಆಯುಷ್ಯು ವೃದ್ಧಿಯಾಗುತ್ತದೆ, ಆರೋಗ್ಯ ಸುಧಾರಿಸುತ್ತದೆ. ಇನ್ನು ಹದಿಮೂರು ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ದೀರ್ಘಕಾಲದ ಬೇಡಿಕೆಗಳು ಈಡೇರುತ್ತವೆ. ಹದಿನೈದು ಮತ್ತು ಹದಿನೇಳು ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ಹಣಕಾಸಿನ ಸಮಸ್ಯೆ ದೂರವಾಗಿ ಧನಪ್ರಾಪ್ತಿ ಮತ್ತು ಧನವೃದ್ಧಿಯಾಗುತ್ತದೆ. ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆ ಹಾಕುವುದರಿಂದ ಎಂತಹ ಕಠಿಣ ರೋಗಗಳಿದ್ದರೂ ನಿವಾರಣೆಯಾಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಪ್ರದಕ್ಷಿಣೆ ಎನ್ನುವುದು ಕೇವಲ ದೈಹಿಕ ವ್ಯಾಯಾಮವಲ್ಲ, ಅದು ನಮ್ಮ ಆತ್ಮವನ್ನು ಪರಮಾತ್ಮನ ಜೊತೆ ಜೋಡಿಸುವ ಸೇತುವೆ. ಈ ಮಾಹಿತಿ ನಿಮ್ಮ ಮನೆಯವರಿಗೂ ಸ್ನೇಹಿತರಿಗೂ ತಿಳಿಸಿ. ಮುಂದಿನ ಬಾರಿ ದೇವಸ್ಥಾನಕ್ಕೆ ಹೋದಾಗ ಭಕ್ತಿ ಮತ್ತು ಸರಿಯಾದ ಕ್ರಮದೊಂದಿಗೆ ಪ್ರದಕ್ಷಿಣೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಮರೆಯ ಮರೆಯದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಶುಭವಾಗಲಿ.